ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಲಭಾರತಿ ವಿದ್ಯಾಮಂದಿರ ತಾಳಿಕೋಟೆ ಸಂಚಾಲಿತ ನಾಲ್ಕು ಪ್ರಕಲ್ಪಗಳ ಸಂಯೋಗದಲ್ಲಿ ಇಂದು 77ನೇ ಗಣರಾಜ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಬಾಲಭಾರತಿ ವಿದ್ಯಾಮಂದಿರದಲ್ಲಿ ಆಚರಿಸಲಾಯಿತು. ಈ ಅದ್ಭುತ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ವಾಸುದೇವ ಹೆಬಸೂರು ಅವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಹಾಗೆಯೇ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಸಂಸ್ಥೆಯ ಕಾರ್ಯದರ್ಶಿಗಳು ಹಾಗೂ ಶ್ರೀ ಲಕ್ಷ್ಮಣ ಸಿಂಗ ಅಮರ ಸಿಂಗ ಹಜಾರೆ ವಿದ್ಯಾಭಾರತಿ ಪ್ರೌಢಶಾಲೆಯ ಅಧ್ಯಕ್ಷರು ಆದ ಶ್ರೀ ಅಮರ್ ಸಿಂಗ್ ಬಾಬು ಹಜಾರೆ ಅವರು ಉಪಸ್ಥಿತರಿದ್ದರು. ಹಾಗೆಯೇ ಮಂಡಳಿಯ ಸರ್ವ ಸದಸ್ಯರು ಕೂಡ ಉಪಸ್ಥಿತರಿದ್ದರು. ಜೊತೆಗೆ ಸಂಸ್ಥೆಯ ಆಡಳಿತಾಧಿಕಾರಿಗಳು ಮತ್ತು LAH Vidyabharati ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಪ್ರದೀಪ ಅರ್ಗೊಂಡ ಅವರು ಉಪಸ್ಥಿತರಿದ್ದರು. ಜೊತೆಗೆ ನಾಲ್ಕು ಪ್ರಕಲ್ಪಗಳ ಮುಖ್ಯ ಗುರುಗಳು ಮತ್ತು ಗುರೂಜಿ ಮಾತಾಜಿ ಅವರು ಮತ್ತು ಮುದ್ದು ಮಕ್ಕಳು, ಪಾಲಕರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ನಿರೂಪಣೆಯನ್ನು ಆಂಗ್ಲ ಮಾಧ್ಯಮ ಶಾಲೆಯ ಸಹಶಿಕ್ಷಕರಾದ ಶ್ರೀಮತಿ ವೀಣಾ ಮಂಕನಿ ಮಾತಾಜಿಯವರು ಮತ್ತು ಅಶ್ವಿನಿ ಸಜ್ಜನ್ ಮಾತಾಜಿಯವರು ನೆರವೇರಿಸಿದರು. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಯನ್ನು ಬಾಲಭಾರತಿ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು ಮಹೇಶ್ ಓದಿ ಗುರೂಜಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಂದನಾರ್ಪಣೆಯನ್ನು ಹಿರಿಯ ಸಹ ಶಿಕ್ಷಕರಾದ ಶ್ರೀ ರಾಘವೇಂದ್ರ ಕುಲಕರ್ಣಿ ಗುರೂಜಿಯವರು ನೆರವೇರಿಸಿದರು. ಹಾಗೆ ಇಂಥ ಅತ್ಯದ್ಭುತ ಕಾರ್ಯಕ್ರಮದ ತಯಾರಿ ನಡೆಸಿ ಮಕ್ಕಳನ್ನ ಸದೃಢನಾಗಿ ಸಿದ್ಧಪಡಿಸಿದ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದ HK Natikar Guruji ಅವರು ಆಡಳಿತ ಮಂಡಳಿಯ ಧನ್ಯವಾದಗಳನ್ನು ಸಲ್ಲಿಸಿದರು. ಹಾಗೆ 9ನೇ ತರಗತಿಯ ಮುದ್ದು ವಿದ್ಯಾರ್ಥಿನಿ ಅನನ್ಯ ಕುಲಕರ್ಣಿ ಪರೇಡ್ ಮಾಡಿಸುವ ಮೂಲಕ ಧ್ವಜಾರೋಹಣಕ್ಕೆ ಅಧ್ಯಕ್ಷರನ್ನು ಆಮಂತ್ರಿಸಿದಳು. ಕಾರ್ಯಕ್ರಮವು ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಕೊನೆಗೊಂಡಿತು. ವರದಿ ಅಜಿತ್ ನಾಟಿಕಾರ್, ಕರುನಾಡ ರತ್ನ ನ್ಯೂಸ್, ತಾಳಿಕೋಟೆ.